ವೀಕ್ಷಕರೇ ನಮಸ್ಕಾರ. ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಹಿರಿಯ ನಾಗರಿಕರ ಮೇಲಿನ ದೌರ್ಜನ್ಯ ಮನಗಂಡು ಸರ್ಕಾರ ಹಿರಿಯ ನಾಗರಿಕರ ಕಾಯ್ದೆ 2007 ಜಾರಿ ಮಾಡಿದೆ ಎಂದು ಹಿರಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿಗಳಾದ ಎಂ.ಎಲ್.ಪೊಜೇರಿ ಅವರು ಹೇಳಿದರು. ಕುಷ್ಟಗಿ ನಗರದ ಪೊಲೀಸ್ ಠಾಣೆಯ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ವಕೀಲರ ಸಂಘ ಹಾಗೂ ಪೊಲೀಸ್ ಇಲಾಖೆಯ ಸಹಯೋಗದಲ್ಲಿ ಹಿರಿಯ ನಾಗರಿಕರ ಕಾಯ್ದೆ 2007ರ ಕುರಿತು ಮಂಗಳವಾರ ಬೆಳಗ್ಗೆ ಆಯೋಜಿಸಿದ್ದ ಕಾನೂನು ಅರಿವು ನೆರವು ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. 60 ವರ್ಷ ಮೇಲ್ಪಟ್ಟವರೆಲ್ಲರನ್ನು ಹಿರಿಯ ನಾಗರಿಕರೆಂದು ಪರಿಗಣಿಸಲಾಗುತ್ತದೆ. ಪೊಲೀಸ್ ಇಲಾಖೆಯಲ್ಲಿ ನೋಂದಣಿ ಪುಸ್ತಕ ಅಳವಡಿಸಲಾಗಿದೆ. ದೂರು ನೀಡಲು ಬರುವ ಸಾರ್ವಜನಿಕರಿಂದ ವಯಸ್ಸಿನ ಮಾಹಿತಿ ಸಂಗ್ರಹಿಸಿ ಹೆಸರು ನೋಂದಣಿ ಮಾಡಲಾಗುತ್ತದೆ. ಈ ಕುರಿತು ಗ್ರಾಮೀಣ ಪ್ರದೇಶದಲ್ಲಿ ಜಾಗೃತಿ ಅಗತ್ಯವಿದೆ. ಹಿರಿಯರನ್ನು ಪ್ರತಿಯೊಬ್ಬರೂ ಗೌರವ ಭಾವನೆಯಿಂದ ಕಾಣುವುದು, ತಂದೆ ತಾಯಿಗಳನ್ನು ಪೋಷಣೆ ಮಾಡಬೇಕು. ಹಾಗಾಗಿ ಪಾಲಕರಾದವರು ಮೊದಲು ಮಕ್ಕಳಲ್ಲಿ ಸಂಸ್ಕಾರ ಕಲಿಸಬೇಕು. ಸಂಸ್ಕಾರವಿಲ್ಲದೆ ಮಕ್ಕಳಿಗೆ ಪ್ರೀತಿ ತೋರಿ ಅವರ ಹೆಸರಲ್ಲಿ ಆಸ್ತಿ ಮಾಡಬಾರದು. ಸಂಸ್ಕಾರವಿಲ್ಲದ ಮಕ್ಕಳು ದೊಡ್ಡವರಾದ ಮೇಲೆ ತಂದೆ ತಾಯಿಗಳನ್ನು ಪೋಷಣೆ ಮಾಡುವುದಿಲ್ಲ. ದೊಡ್ಡ ದೊಡ್ಡ ನಗರಗಳಲ್ಲಿ ವೃದ್ಧ ತಂದೆ ತಾಯಿಗಳನ್ನು ಸಲುಹದೆ ವೃದ್ಧಾಶ್ರಮಕ್ಕೆ ಬಿಡುತ್ತಿದ್ದಾರೆ, ಮನೆಯಿಂದ ಆಚೆ ಹಾಕುತ್ತಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಅದೆಷ್ಟೋ ಹಿರಿಯ ನಾಗರಿಕರು ಮಠ, ಮಂದಿರ, ಅನಾಥ ಹಾಗೂ ವೃದ್ಧಾಶ್ರಮಗಳನ್ನು ಆಶ್ರಯಿಸುತ್ತಿದ್ದಾರೆ. ಹಾಗಾಗಿ ಹಿರಿಯ ನಾಗರಿಕರ ಮೇಲಿನ ದೌರ್ಜನ್ಯ ಮನಗೊಂಡು ಸರ್ಕಾರ ಹಿರಿಯ ನಾಗರಿಕರ ಕಾಯ್ದೆ 2007 ಜಾರಿ ಮಾಡಿದೆ ಎಂದು ತಿಳಿಸಿದರು. ಹಿರಿಯ ನಾಗರಿಕ ಆರ್ಥಿಕ ಭದ್ರತೆ ಹಿತದೃಷ್ಟಿಯಿಂದ ಎಸಿ ಕೋರ್ಟ್ ನ್ಯಾಯ ದೊರಕಿಸಿಕೊಡಲಿದ್ದು, ಆಸ್ತಿ ಪಡೆದ ಮಕ್ಕಳು ವೃದ್ಧ ತಂದೆ ತಾಯಿಗಳನ್ನು ಮನೆಯಿಂದ ಆಚೆ ಹಾಕಿದ್ದರೆ ಅಂಥವರು ನ್ಯಾಯವಾದಿ ಸಂಪರ್ಕವಿಲ್ಲದೆ ನೇರವಾಗಿ ಎಸಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ತಮ್ಮ ಆಸ್ತಿಯನ್ನು ಮರಳಿ ಪಡೆಯಬಹುದಾಗಿದೆ. ಆ ಆಸ್ತಿಯನ್ನು ಮಾರಾಟ ಮಾಡಿ ತಮ್ಮ ಉಪಜೀವನ ಸಾಗಿಸಬಹುದು ಎಂದ ಅವರು, ಜೆಎಂಎಫ್ಸಿ ಕೋರ್ಟ್ ಮೂಲಕವೂ ಮಕ್ಕಳಿಂದ ಜೀವನೋಪಾಯ ಪಡೆಯಬಹುದು ಎಂದು ತಿಳಿಸಿದರು. ಈ ವೇಳೆ ಸಿಪಿಐ ಯಶವಂತ್ ಬಿಸ್ನಳ್ಳಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವಕೀಲರ ಸಂಘದ ತಾಲೂಕಾ ಅಧ್ಯಕ್ಷ ಎಸ್ಜಿ ಪಾಟೀಲ್, ಸಹಾಯಕ ಸರ್ಕಾರಿ ಅಭಿಯೋಜಕ ರಾಯನಗೌಡ ಎಲ್, ಅಪರ ಸರ್ಕಾರಿ ವಕೀಲ Parasappa Gujmagadi, crime branch PSI Manappa Valmiki ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅನ್ನೋದು ಕಡಿಮೆ ಆಗ್ತಾ ಬರುತ್ತೋ ಆವಾಗ ಕಾನೂನುಗಳು ಜಾಸ್ತಿ ಆಗತ್ತಾ ಹೋಗುತ್ತೆ. ನೀವು ಒಂದು 10 ವರ್ಷದ ವಿಚಾರ ಹಿಂದೆ ಮಾಡಿದ್ರೆ, ಅಲ್ಲಿ ನಾವು ಬಸ್ನಲ್ಲಿ ಹೋಗುವಾಗ ಯಾರೋ ಒಂದು ಕಾಲೇಜ್ ಹುಡುಗರು ಅಥವಾ ಯಾರೋ ಇದ್ರೆ ಅವ್ರು ಸೀನಿಯರ್ ಸಿಟಿಜನ್ಸ್ ನೋಡಿದ ತಕ್ಷಣ ಅವರೇ ಸ್ವತಃ ಸ್ವಯಂ ಪ್ರೇರಣೆಯಿಂದ ಎದ್ದು ನಿಂತ್ಕೊಂಡು ಆ ಸೀನಿಯರ್ ಸಿಟಿಜನ್ಸ್ಗೆ ಸೀಟ್ ಕೊಡ್ತಾ ಇದ್ರು. ಮತ್ತು ಮಕ್ಕಳು ಕೂಡ ತಂದೆ ತಾಯಿಯನ್ನು ಪೋಷಣೆ ಮಾಡ್ಬೇಕು ಅನ್ನೋ ಒಂದು ಸಂಸ್ಕಾರ ಇತ್ತು. ಆ ಸಂಸ್ಕಾರ ಈ ಇತ್ತೀಚಿನ ದಿನಗಳಲ್ಲಿ ನೀವು ದೊಡ್ಡ ದೊಡ್ಡ ನಗರಗಳಲ್ಲಿ, ಬೆಂಗಳೂರು, ಡೆಲ್ಲಿ ಇಂಥ ದೊಡ್ಡ ದೊಡ್ಡ ನಗರಗಳಲ್ಲಿ ಕಂಡ್ಕೊಂಡ್ರೆ ಹಿರಿಯ ನಾಗರಿಕರ ಮೇಲೆ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಆ ದೌರ್ಜನ್ಯ ಜಾಸ್ತಿ ಆಗೋದನ್ನ ಸರ್ಕಾರಗಳು ಮನಗಂಡು ಈ ಹಿರಿಯ ನಾಗರಿಕರ ಕಾಯ್ದೆ 2007 ಮಾಡಿದ್ವು. ಬಟ್ ಮಾಡಿದ್ರು ಕೂಡ ಸಂಸತ್ಗಳು ಕಾನೂನುಗಳು ಮಾಡಿದ್ರು ಕೂಡ ಪರಿಹಾರ ಪಡ್ಕೊಳ್ಳೋದೇನು ಜಟಿಲ ವ್ಯವಸ್ಥೆ ಮಾಡಿದಾರಲ್ಲ, ಅದು ಸೀನಿಯರ್ ಸಿಟಿಜನ್ಸ್ಗೆ ಬಹಳ ಕಷ್ಟ ಆಗ್ಬಿಡುತ್ತೆ. ಆ ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಬಲ ಹೋದ ಕಾಲಕ್ಕೆ ನೆಲ ಎದ್ದು ಬಡಿಯುವುದು ಕುಲ ಛಲ ಕಲಹ ಸಿರಿಯು ಸಂಗ್ರಾಮಗಳ ಬಲ ಇರುವ ತರ್ಕ ಸರ್ವಜ್ಞ ಅಂತ ಹೇಳ್ತಾರೆ. ನಮ್ಮಲ್ಲಿ ಯಾವಾಗ ಒಂದು ಹಕ್ಕನ್ನು ಕೇಳಿ ಪಡ್ಕೊಳ್ಳೋ ಶಕ್ತಿ ಇರುತ್ತೋ ಅಲ್ಲಿವರೆಗೆ ಮಾತ್ರ ಎಲ್ಲರೂ ಕೇಳ್ತಾರೆ. ನಮ್ಮಲ್ಲಿ ಆ ಹಕ್ಕನ್ನು ಕೇಳಿ ಪಡ್ಕೊಳ್ಳುವಂತ ಬಲ ಇರಲ್ವೋ ಯಾರು ನಮ್ಮ ಮಾತು ಕೇಳೋದಿಲ್ಲ. ಆ ನಿಟ್ಟಿನಲ್ಲಿ ನಾವ್ ಏನ್ ಮಾಡ್ಬೇಕಾಗಿದೆ ಅಂದ್ರೆ, ಮೊದಲು ನಮ್ಮ ಜನರೇಷನ್ಗೆ, ನಮ್ಮ ಯುವ ಪೀಳಿಗೆಗೆ ಸಂಸ್ಕಾರ ಕಲಿಸಬೇಕಾಗಿದೆ. ಕಾನೂನಲ್ಲಿ ಸಾಕಷ್ಟು ನಮ್ಮ ವಕೀಲ ಸಂಘದ ಅಧ್ಯಕ್ಷರು ಹೇಳಿದ್ರು, 2007 ಕಾನೂನಿದೆ. ಅಲ್ಲಿ ನಾವು ಯಾರೇ ಒಂದು ಮಕ್ಕಳಿಗೆ ಒಂದು ಪ್ರೀತಿಯಿಂದ, ವಯಸ್ಸಿದ್ದಾಗ ಪ್ರೀತಿ ಇರತ್ತೆ, ಪ್ರೀತಿ ಇದ್ದಾಗ ನಾವು ಏನೋ ಆಸ್ತಿಯನ್ನು ಅವ್ರಿಗೆ ಹಸ್ತಾಂತರ ಮಾಡಿರ್ತೀವಿ. ಅನಂತರ ನಮ್ಮಲ್ಲಿ ವಯಸ್ಸಾಗ್ಬಿಡತ್ತೆ, ನಮ್ಮ ಅವ್ರ ಮನೇಲಿ ಒಂದು ಯಾರೋ ಮದುವೆ ಆದ ತಕ್ಷಣ ಬೇರೆ ಬೇರೆ ವಿಚಾರಗಳು ಮಕ್ಕಳಲ್ಲಿ ಬಂದ್ಬಿಡುತ್ತೆ. ಆಗ ಏನ್ ಮಾಡ್ತಾರೆ, ತಂದೆ ತಾಯಿ ನಮ್ಗೆ ಬೇಡ, ನಾವು ನಮ್ಮ ಮಕ್ಕಳು ಅಷ್ಟೇ ಇರೋಣ, ತಂದೆ ತಾಯಿನ ಹೊರಗಡೆ ಹಾಕ್ಬಿಡೋಣ. ಯಾವುದೋ ಅನಾಥಾಶ್ರಮ ಇದ್ರೆ ಸಿಟಿಗಳಲ್ಲಾದ್ರೆ ಅನಾಥಾಶ್ರಮ, ಹಳ್ಳಿಗಳಿಲ್ಲಂದ್ರೆ ಪಾಪ ಹೊರಗಡೆ ದೇವಸ್ಥಾನದ ಕಟ್ಟೆಗಳು ಜಗಲಿಗಳ ಆಶ್ರಯ ಆಗ್ಬಿಡುತ್ತೆ. ಆದ್ರಿಂದ ಸರ್ಕಾರ ಏನ್ ಮಾಡಿದ್ರು, ಆಸ್ತಿ ಮನುಷ್ಯನಿಗೆ ಒಂದು ಬಲವಾದ ಹಕ್ಕು. ಆಸ್ತಿ ಇದ್ರೆ ಜನ ನೋಡೋ ದೃಷ್ಟಿಕೋನ ಬೇರೆ ಆಗತ್ತೆ. ಆದ್ರಿಂದ ಆ ಆಸ್ತಿಯನ್ನು ಅವ್ರ ಹಿರಿಯರಿಗೆ ಕೊಡಿಸ್ಬೇಕು ಅನ್ನೋ ನಿಟ್ಟಿನಿಂದ ಈಗ AC ಕೋರ್ಟ್ಗೆ ಈ ಅಧಿಕಾರವನ್ನು ಕೊಟ್ಟಿದ್ದಾರೆ. ನೀವಲ್ಲೇನು ಈ ಫಾರ್ಮಾಲಿಟಿ ಕೋರ್ಟ್ನಲ್ಲಿ ಹಾಗೆ ವಕೀಲರು ನೇಮಿಸ್ಕೊಂಡು ಅರ್ಜಿ ಸಲ್ಲಿಸಬೇಕು ಅನ್ನೋ ಇಂಥ ಪ್ರಕ್ರಿಯೆಗಳನ್ನೆಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಡೈರೆಕ್ಟಾಗಿ ನೀವೇ ಒಂದು ಅರ್ಜಿ ಬರೆದು, ನನ್ನ ಇಂಥ ಮಗ ನನಗೆ ಈ ರೀತಿ ನಾನು ಆಸ್ತಿ ಅವನಿಗೆ ಪ್ರೀತಿ ಇದ್ದಾಗ ಮಾಡಿದ್ದೆ, ಈಗ ಆಸ್ತಿಯನ್ನು ಕಬಳಿಸ್ಕೊಂಡು ಆತ ನನಗೆ ತೊಂದರೆ ಕೊಡ್ತಾ ಇದ್ದಾನೆ, ಆ ಆಸ್ತಿಯನ್ನು ನನ್ನ ಹೆಸರಿಗೆ ಮಾಡ್ರಿ, ನನಗೆ ಶಕ್ತಿ ಇರೋರಿಗೆ ನಾನು ನೋಡ್ಕೊಳ್ತಿಲ್ಲ ಅಂದ್ರೆ ನಾನು ಮಾರಾಟ ಮಾಡಿ ನನ್ನ ಹೆಸರಿಗೆ ಇಟ್ಕೊಂಡು ನಾನು ಉಪಜೀವನ ನೋಡ್ಕೊಳ್ತೀನಿ. ಅಲ್ಲಿ ಯಾರನ್ನು ವಕೀಲರು ನೇಮಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಥವಾ ಈಗೇನು ಫಾರ್ಮ್ಯಾಟ್ಗಳಿರುತ್ತಲ್ಲ, ಇದೇ ರೀತಿಯಲ್ಲಿ ಬರಿಬೇಕು, ಇದೇ ರೀತಿಯಲ್ಲಿ ಅರ್ಜಿ ಬರಿಬೇಕು, ಇಲ್ಲ ಅಂದ್ರೆ ಅದನ್ನು ಕಸದ ಬುಟ್ಟಿಗೆ ಎಸ್ತೀನಿ, ಏನೇನೂ ಇಲ್ಲ. ಒಂದು ಅರ್ಜಿ ನೀವು ಯಾವಾಗ ಪತ್ರ ಬರಿತೀರಲ್ಲ, ಪತ್ರ ಬರೆದ ರೀತಿ ನೀವು AC ಕೋರ್ಟ್ಗೆ ಬರೆದ್ರೆ ಅಷ್ಟೇ ಸಾಕು. ಅದ್ರ ಮೇಲೆ ಅವರು ಪ್ರಕ್ರಿಯೆಯನ್ನು ಇದು ಮಾಡಿಕೊಂಡು ಅವ್ರಿಗೆ ನೋಟಿಸ್ ಜಾರಿ ಮಾಡಿ ನಿಮ್ಮ ಪರವಾಗಿ ಆ ಖಾತೆಯನ್ನು ಅಥವಾ ಹೌಸ್ ಪ್ರಾಪರ್ಟಿ ಇರ್ಬೋದು ಅಥವಾ ನಿಮ್ಮ ಜಮೀನು ಇರ್ಬೋದು ನಿಮ್ಮ ಹೆಸರಿಗೆ ಮಾಡ್ತಾರೆ. ನಿಮ್ಮ ಹೆಸರಿಗೆ ಮಾಡಿದ ತಕ್ಷಣ ನೀವು ಯಾರಿಗೋ ಮಾರಾಟ ಮಾಡ್ಬೋದು ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ನೀವು ಇಟ್ಕೊಂಡು ನಿಮ್ಮ ಉಪಜೀವನ ನೋಡ್ಕೊತ ಹೋಗ್ಬೋದು. ಈಗ ಈ JMFC ಕೋರ್ಟ್ಗಳಲ್ಲೂ ಅದೇ ರೀತಿ ಆಗಿರ್ಬೋದು. ಯಾಕಂದ್ರೆ ಕೆಲವಷ್ಟು ಸಾಕಷ್ಟು ಜನ ಏನು ತಿಳ್ಕೊಂಡಿರ್ತಾರೆ, ಹೆಂಡತಿ ಗಂಡನ ವಿರುದ್ಧ ಮಾತ್ರ ಹೆಂಡತಿ ಜೀವನಾಂಶ ಕೇಳ್ಬೋದು, ತಂದೆ ತಾಯಿ ಕೇಳಕ್ ಬರಲ್ಲ ಅಂತ ಒಂದು ಕಲ್ಪನೆ ಇರುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಕೋರ್ಟ್ಗೆ ಹೋಗೋರು ಅವರೇ ಇರ್ತಾರೆ. ನೀವು JMFC ಕೋರ್ಟ್ಗಳಲ್ಲೂ ಕೂಡ ನಿಮ್ಮ ಉಪಜೀವನಕ್ಕೋಸ್ಕರ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ನನಗೆ ಇಂತಿಷ್ಟು ಉಪಜೀವನ ಬೇಕಂತೇಳಿ ನೀವು ಅರ್ಜಿ ಸಲ್ಲಿಸ್ಬೋದು. ಈಗ ಕೆಲವು ದಿನಮಾನಗಳಿಂದ ವಕೀಲರ ಫೀ ನಮ್ಗೆ ಕೊಡೋಕ್ಕಾಗಲ್ಲಪ್ಪ, ನಾನು ಅಶಕ್ತ ಇದ್ದೀನಿ ಅಂದರೆ ನೀವು ತಾಲೂಕು ಕಾನೂನು ಸೇವಾ ಸಮಿತಿ ಅಂತೇಳಿ ಎಲ್ಲ ಕಡೆ ಈ ಕರ್ನಾಟಕ ರಾಜ್ಯ ತುಂಬ, ಭಾರತ ದೇಶ ತುಂಬ ಮಾಡಿದ್ದಾರೆ. ಅಲ್ಲಿ ನೀವು ಒಂದು ಅರ್ಜಿ ಸಲ್ಲಿಸಿ ನನಗೆ ಸರ್ಕಾರದಿಂದನೇ ವಕೀಲರು ಕೊಡ್ರಿ ಅಂತೇಳಿ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಸರ್ಕಾರದಿಂದನೇ ನಾವು ವಕೀಲರು ಕೊಡ್ತೇವೆ. ನೀವು ಅವ್ರಿಗೆ 1 ರೂಪಾಯಿ ಫೀ ಅಂತ ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಕೇಸನ್ನು ಅವ್ರು ಉಚಿತವಾಗಿ ನಡೆಸಿಕೊಡ್ತಾರೆ. ಮತ್ತು ಆ ರೀತಿ ಯಾರಾದರೂ ನಿಮ್ಗೆ ಉಚಿತವಾಗಿ ನೇಮಕ ಆದಂಥ ವ್ಯಕ್ತಿಗಳು ನಿಮ್ಮ ಹತ್ರ ಹಣ ಬೇಡಿದ್ರೆ ನೀವು ಅವ್ರ ವಿರುದ್ಧನೇ ಕಂಪ್ಲೇಂಟ್ ಕೊಡ್ಬೋದು ನ್ಯಾಯಾಧೀಶರಿಗೆ. ನನಗೆ ಉಚಿತವಾಗಿ ನಮ್ಗೆ ವಕೀಲರು ನೇಮಕ ಮಾಡಿಕೊಟ್ರು ಕೂಡ ಅವ್ರು ನಮಗೆ ನಮ್ಮಿಂದ ಹಣ ಕೇಳ್ತಾ ಇದ್ದಾರೆ ಅಂತೇಳಿ ನೀವು ಏನಾದರೂ ಅರ್ಜಿ ಸಲ್ಲಿಸಿದ್ರೆ ಅಥವಾ ಆರೋಪ ಮಾಡಿದ್ರೆ ಅವರನ್ನು ತೆಗೆದು ನಿಮ್ಗೆ ಬೇರೆ ವಕೀಲರನ್ನು ನೇಮಕ ಮಾಡಿಕೊಡ್ತಾರೆ. ಈ ಒಂದು ಸೌಲಭ್ಯ ತಾಲೂಕು ಕಾನೂನು ಸೇವಾ ಸಮಿತಿ ಎಲ್ಲ ತಾಲೂಕುಗಳಲ್ಲಿ ಇದೆ. ನೀವು ಅದನ್ನು ಉಚಿತವಾಗಿ ಏನು ಬರುತ್ತಲ್ಲ ಅದನ್ನು ಪಡ್ಕೊಳ್ಳೋ ಹಕ್ಕು ನಿಮಗಿದೆ. ಆದಷ್ಟು ನೀವೇನು ಮಾಡಿ, ತಾಲೂಕು ಕಾನೂನು ಸೇವಾ ಸಮಿತಿ ಆಗಿರ್ಬೋದು ಅಥವಾ ಹಿರಿಯ ನಾಗರಿಕರ ವೇದಿಕೆ ಆಗಿರ್ಬೋದು, ಇಂಥ ವಿಷಯಗಳನ್ನು ಅವ್ರ ಜೊತೆ ಚರ್ಚೆ ಮಾಡಬೇಕು.